जय सेवालाल। मार गोरबाईन सेन बी ऑल इंडिया बंजारा सेवा संघर ಅರಸೀಕೆರೆ ತಾಲೂಕು ಘಟಕರ್ ಅಧ್ಯಕ್ಷ ಸುನಿಲರ್ ಜೈ ಸೇವಾಲಾಲ್। मार गोर भाइयो, आज ಈ ವಿಡಿಯೋ ಕರ್ರೋ ಉದ್ದೇಶ ಕಾಯಿ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣ ಕರ್ನು, ऊ ವರ್ಗಿ ಒಳ ಮೀಸಲಾತಿ ವರ್ಗೀಕರಣ ಕರ್ನು ಕೆನ್ಕತೋ ಈ ಇಡೀ ಕಾಯಿ ಪರಿಶಿಷ್ಟ ಜಾತಿರ ನೂರ ಒಂದು ಸಮುದಾಯ ಬಿ ಇಂಪಾರಿಕಲ್ ಡೇಟಾ ಕಲೆಕ್ಟ್ ಕರನಚ್ ಕರ್ನು ಕೆನ ಕಾಯಿ ಹಮ್ ಬೇಡಿಕೆ ಮೇಲೆ ತಕೋ, ऊ ಬೇಡಿಕೆ ಮೇ ಸ್ಪಂದಿಸಿ ಜಕೊಂಡು ಸರ್ಕಾರ ಹೊಸದಾಗಿ ಜಾತಿ ಗಣತಿ ಕರ್ನು ಕೆನ್ನ ಆದೇಶ ಕಾಯ್ದೆ ನಿಂತಿಕೋ. ಓ ಆದೇಶರಂತೆ ನಾಗಮೋಹನ್ ದಾಸ್ ಆಯೋಗ ಜಾತಿ ಗಣತಿ ಕಿದೆ. ऊ ಜಾತಿ ಗಣತಿ ಕಿದೆ ಜ ಕಿ ಕರ್ನು ಕೆನ್ ಕೆನ್ ಕಾಯಿ ಸರ್ಕಾರ ಆದೇಶ ಹೊರಡಿಸಿಕೋ. ऊ ಆದೇಶ ಹೊರಡಿಸೇ ಸತಿ ಆಜ್ ಅರಸೀಕೆರೆ ತಾಲೂಕೆಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ನಮ್ಮ ನಡೆ ತಾಂಡದ ಕಡೆ ಸೇವಾಲಾಲ್ ರಥ ಹಿಂಕೆನ್ ಕೆನೆಕ್ ರಥ ರೆಡಿ ಕರ್ಲೇನ ಅರಸೀಕೆರೆ ತಾಲೂಕರ್ ಪ್ರತಿಯೊಂದು ತಾಂಡೆನಿ ಬಿ ಭೇಟಿ ದೇರ್ ಮೂಲಕ ಪ್ರತಿಯೊಂದು ಘರೆನಿ ಬಿ ಅವ್ರ ಬಗ್ಗೆ ಜಾಗೃತಿ ಮೂಡಿಸ್ನು ಕಜಕೊಣೆ ಉದ್ದೇಶ ರಕ್ಕಾಳೆ. ಪ್ರತಿಯೊಂದು ತಾಂಡೆ ತಾಂಡೆನ್ಸೆನಿ ಬಿ ಸೇವಾಲಾಲ್ ರಥ ಲೇಲೆ ನಾನು ಕಾಯಿ ಹ್ಯಾಂಡ್ ಬಿಲ್ ತಾಂಡೆ ತಾಂಡೆನ್ಸೆ ಹಂಚನ್ ಕಾಯಿ ಜಾಗೃತಿ ಮೂಡಿಸೆ ಚಪ್ಪ. ತಮ್ಸೆ ದಯಮಾಡಿ ಈ ಏಮ ಏನ ಜಾತಿ ಗಣತಿ ಮಾ ತಮ್ಸೆ ಭಾಗವಹಿಸ್ನು ಕುಣಿ ಬಿ ತಪ್ಪಸ್ಲೇಣು ನೀ ಊ ಜ ಜನಸಂಖ್ಯೆ ಕಮ್ಮಿ ಹೇಗಿ ಕತೋ ವರ್ ಅಪ್ಪನ ಕಾಯಿ ನಷ್ಟ ವಚ್ ಕಜಕೊಂಡರ ಬಗ್ಗೆ ತಾಣೆ ತಾಣೆ ಸೆ ಜಾನ್ ಕಾಯಿ ಜಾಗೃತಿ ಮೂಡ್ಸೇಕೋ. ಊ ಜಾಗೃತಿ ಪ್ರತಿಫಲ ಆಜ್ ಅರಸೀಕೆರೆ ತಾಲೂಕೆಮ ನೈಂಟಿ ನೈನ್ ಪರ್ಸೆಂಟ್ आज ಜತ್ ಜಾತಿ ಗಣತಿ ಮಾ ಭಾಗವಹಿಸನ್ ಸೇರಿ ಬಿ ಮಾಹಿತಿ ದೇಮಲ್ ಮಲೈಚೋ ಕಜಕೊಣೆಕ್ ಸಂತೋಷರ ವಿಚಾರ ತಮ್ಮೆನ್ನ ತಿಳಿಸ್ನು ಕಜಕೊಣೆಕ್ ಉದ್ದೇಶತಿ ಈ ವಿಡಿಯೋ ಕರ್ರೋಚು. आज काय हमसे काय ऑल इंडिया बंजारा सेवा संघ ತಾಂಡೆ ತಾಂಡೆನ್ಸೆ ಜಾನ್ ಜಾಗೃತಿ ಮೂಡಿಸೆ ಜೊಕೊಣೆರ್ ಪರಿಣಾಮ आज ಅರಸೀಕೆರೆ ತಾಲೂಕೆಮ ನೈಂಟಿ ನೈನ್ ಪರ್ಸೆಂಟ್ ಜಾತಿ ಜನಗಣತಿ ಯಶಸ್ವಿ ಏಮನ್ ಮಲಿಸ್ಕೇನ ಕೇಸರ್ ಮ ಇಷ್ಟಪಡೋಚು ಮಾರ ಬಂಧುಗಳನ್ನ. ಮಾರ್ ಗೋರ್ಭಾಯೋ, आज ऑल इंडिया बंजारा सेवा संघ ಸಮಾಜರ ಒಳಿತನ, ಸಮಾಜರ ಕಷ್ಟ ಸುಖನ, ಸಮಾಜನ ಕಾಯ್ಕ ಅನ್ಯಾಯ ವೇರಿಚ್ಕತೋ ಮೊದಲನೇದಾಗಿ ಈ ತಾಲೂಕೆಮ ಧ್ವನಿ ಒತ್ತ ಜಕ್ಕೊಣ ಏಕ್ ಸಂಘಟನೆ ಕುಡಿಸಿ ಕ್ಷಕೆನ್ ಕತೋ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಕಜಕೊಣರ ಬಗ್ಗೆ ತಮ್ಮನ್ ಕುಡಿಸಿ ಬಿ ಅನುಮಾನ ಚೇಚ ಕಸೆನ್ ಕೆನ್ ಕತೋ ತಮ್ಸೆ ದಿಟೇಜು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ತಮ್ಮ ಈ ಅಸೋ ಕಷ್ಟ ಪರಿಸ್ಥಿತಿ ಮಾ ಕಾಯಿ ಒಳ ಮೀಸಲಾತಿ ವರ್ಗೀಕರಣ ಕರ್ನು ಕಜಕೊಣ ವಿಚಾರ ಮಾ ಬಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಕಾಯಿ ರೀತಿ ಕಾಮ್ ಕಿದಿ ಕಜಕೊಣ ತಮ್ಸೆ ತಾಂಡೆ ತಾಂಡೆ ಸೆ ತಮ್ಸೆ ದೇಖ ಮಲೇಚೋ. ಆ ತಾಂಡೆ ತಾಂಡೆ ಸೆ ಈ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ರಥ ಅನ್ ತಮೆನ್ಸೆ ಕ್ಯೂ ಜಾಗೃತಿ ಮೂಡಿಸಿ ಕಜಕೊಣರ ಬಗ್ಗೆ ಕ್ಯೂ ಕಾಯ್ ಕಾಯ್ ಕೆ ಕಜಕೊಣರ ಬಗ್ಗೆ ತಮೆನ್ಸೆ ಬಿ ಮಾಹಿತಿ ಚ ಹಮ್ ಕಾಯ್ ಕೆ ತಕೋ ಓರಂತೆ ತಮ್ಸೆ ಕೇನ್ ಲಕಾನ್ ಇಡೀ ಅರಸೀಕೆರೆ ತಾಲೂಕೆ ಮಾ ಏಕ ಯಶಸ್ವಿ ಜನಗಣತಿ ಮಾ करामले छो केन केन केतो तमेन सेन भी तमार ಕಷ್ಟ ಸುಖಾನ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ತಮಾರ್ ಹಿಂದೆ ರಚ್ ಮುಂಡಾಗಿರ್ ದಾಡೆ ಪರಿ ಬಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ತಮಾರ್ ಕುಡ್ಸಿ ಕಷ್ಟ ಸುಖಾನಿ ಬಿ ಮುಂಡಾಗ ರಚ್ ಕೆನ್ ಕೆನ್ ಕೇತೋ ಮಾರಿ ವಿಡಿಯೋ ಮುಗಿಸ್ರಂಚು. ಸರಿ ಬಿ ಜೈ ಸೇವಾಲಾಲ್, ಜೈ ಗೌರ್, ಜೈ ಸೇವಾಲಾಲ್.